ಭಾರತ ಚೀನಾ ಗಡಿ ಬಗ್ಗೆ rahul gandhi ವಿವಾದಾತ್ಮಕ ಹೇಳಿಕೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರಾಹುಲ್ ಗಾಂಧಿಗೆ ಸುಪ್ರೀಂ ಕೋರ್ಟ್ನಲ್ಲಿ ಛೀಮಾರಿ ಹಾಕಲಾಗಿದೆ. ನಿಜವಾದ ಭಾರತೀಯ ಯಾರು ಕೂಡ ಹೀಗೆ ಮಾಡಲ್ಲ ಅಂತ supreme court ಹೇಳಿದೆ. ರಾಹುಲ್ ಹೇಳಿಕೆ ಪ್ರಶ್ನೆ ಮಾಡಿದಂಥ ಪ್ರಕರಣವನ್ನು supreme court ತಡೆ ಹಿಡಿದಿದೆ. ಸಂಸತ್ತಿನಲ್ಲಿ ಕಳವಳ ವ್ಯಕ್ತಪಡಿಸುವಂತೆ ರಾಹುಲ್ಗೆ ಸೂಚನೆ ಹೋಗಿದೆ. ಹೇಳಿಕೆಗೆ ಸಂಬಂಧಪಟ್ಟಂತೆ ಮಾನನಷ್ಟ ಮೊಕದ್ದಮೆ ಇತ್ತಲ್ಲ, ಈ ಒಂದು ವಿಚಾರಕ್ಕೆ ವಿರಾಮವನ್ನು ಹಾಕಲಾಗಿದೆ. ಸುಪ್ರೀಂ ಹೇಳಿದ್ದಿಷ್ಟೇ, ಭಾರತದ ಪ್ರದೇಶವನ್ನು ಚೀನಾ ವಶಪಡಿಸಿಕೊಂಡಿದೆ ಅಂತ rahul gandhi ಹೇಳಿದರು. ಎರಡು ಸಾವಿರ ಕಿಲೋಮೀಟರ್ ಭೂಪ್ರದೇಶವನ್ನು ವಶಪಡಿಸಿಕೊಂಡಿದೆ ಅಂತ ಹೇಳಿ ಆರೋಪ ಇತ್ತು. ಎರಡು ಸಾವಿರದ ಇಪ್ಪತ್ತೆರಡರ bharat jodo yatra ವೇಳೆಯಲ್ಲಿ rahul gandhi ಹೇಳಿಕೆಯನ್ನು ಕೊಟ್ಟಿದ್ದರು. ರಾಹುಲ್ ಹೇಳಿಕೆಗೆ supreme court ತೀವ್ರ ಆಕ್ಷೇಪವನ್ನು ಎತ್ತಿದೆ. ಚೀನಾ ವಶಪಡಿಸಿಕೊಂಡಿದೆ ಅಂತ ನಿಮಗೆ ಹೇಗೆ ಗೊತ್ತಾಯಿತು? ನೀವು ನಿಜವಾದ ಭಾರತೀಯರಾಗಿದ್ದರೆ ಅದನ್ನು ಹೇಳ್ತಾ ಇರಲಿಲ್ಲ. ನೀವು ವಿರೋಧ ಪಕ್ಷದ ನಾಯಕರಾಗಿದ್ದೀರಾ, ಈ ರೀತಿ ಯಾಕೆ ಹೇಳ್ತೀರಾ? supreme court ನ್ಯಾಯಮೂರ್ತಿಗಳಾದ ದೀಪಂಕರ್ ದತ್ತ, ಅಗಸ್ಟೀನ್ ಜಾರ್ಜ್ ಮಸೀಹಾ ನೇತೃತ್ವದ ಪೀಠ ತೀವ್ರ ತರಾಟೆಗೆ ತೆಗೆದುಕೊಂಡಿದೆ. ಸಂಸತ್ತಿನಲ್ಲಿ ಈ ಪ್ರಶ್ನೆಗಳನ್ನು ಯಾಕೆ ಕೇಳಲ್ಲ ನೀವು? ಇಲ್ಲಿ ಆಚೆ ಮಾತಾಡ್ತೀರಲ್ಲ, ಪಾರ್ಲಿಮೆಂಟಲ್ಲಿ ಪ್ರಶ್ನೆ ನೀವು ಯಾಕೆ ಕೇಳಲ್ಲ ಅಂತ supreme court ಪ್ರಶ್ನೆ ಮಾಡಿದೆ. ಸುಪ್ರೀಂ ಕೋರ್ಟ್ನ ಟೀಕೆಗಳಿಗೆ ಕೇಂದ್ರ ಸಚಿವ ಕಿರಣ್ ರಿಜಿಜು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಚೀನಾ ಅರುಣಾಚಲ ಪ್ರದೇಶದಲ್ಲಿ ಒಂದೇ ಒಂದು ಇಂಚು ಭೂಮಿಯನ್ನು ಕೂಡ ವಶಪಡಿಸಿಕೊಂಡಿಲ್ಲ. ಸಂಸತ್ನಲ್ಲಿ ಮಾತನಾಡಿದಂಥ ಹೇಳಿಕೆಯನ್ನು ಕಿರಣ್ ರಿಜಿಜು ಹಂಚಿಕೊಂಡಿದ್ದಾರೆ.